ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಪ್ರಧಾನಮಂತ್ರಿ ಮೋದಿಯವರ ಜೀವನದ ಬಗ್ಗೆ ನಮಗೆಲ್ರಿಗೂ ಗೊತ್ತು. ಅವರ ಬಾಲ್ಯದ ವಿಷಯಗಳ ಬಗ್ಗೆ, ಅವರು ರೈಲ್ವೆ ಸ್ಟೇಷನಲ್ಲಿ ಟೀ ಮಾರುತ್ತಿದ್ದ ವಿಷಯಗಳ ಬಗ್ಗೆ ನಮಗೆಲ್ರಿಗೂ ಗೊತ್ತು. ಆದರೆ ಅವರ ಕುಟುಂಬಕ್ಕೆ ಸಂಬಂಧಿಸಿದ ವಿಷಯಗಳನ್ನು ತುಂಬ ವರ್ಷಗಳವರೆಗೂ ಗೌಪ್ಯವಾಗೇ ಇಡ್ತಾರೆ. ಅವರ ಹೆಂಡತಿ ಮಕ್ಕಳ ಬಗ್ಗೆ ಎಲ್ಲೂ ಮಾತನಾಡದ ಮೋದಿಯವರು ತುಂಬ ವರ್ಷಗಳ ನಂತರ 2014ರಲ್ಲಿ ತಮಗೆ ಹೆಂಡತಿ ಇರುವ ವಿಷಯವನ್ನ ಹೇಳಿ ಎಲ್ಲರೂ ಶಾಕ್ ಆಗುವಂತೆ ಮಾಡ್ತಾರೆ. ಜಶೋದಾಬೇನ್ ಎಂಬ ಮಹಿಳೆಯನ್ನ ಮೋದಿಯವರು ಬಾಲ್ಯದಲ್ಲೇ ಮದುವೆಯಾಗಿರ್ತಾರೆ. ಆದರೆ ಈ ಜಶೋದಾಬೇನ್ ಯಾರು, ಇವರ ವಿವಾಹ ಹೇಗೆ ನಡೆಯುತ್ತೆ, ಇವರಿಬ್ಬರು ಬೇರೆಯಾಗೋದಕ್ಕೆ ಕಾರಣ ಏನು, ಅವರೀಗ ಎಲ್ಲಿದ್ದಾರೆ ಎಂಬ ಆಸಕ್ತಿಯಾದ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾತನಾಡಿಕೊಳ್ಳೋಣ. ನಿಜವಾಗ್ಲೂ ಈ ವಿಡಿಯೋ ತುಂಬ ಆಸಕ್ತಿಯಾಗಿರುತ್ತೆ, ಇದರಿಂದ ಪೂರ್ತಿಯಾಗಿ ನೋಡಿ. ಮೋದಿಯವರಿಗೆ ತಮ್ಮ ಹೆಂಡತಿಯಾದ ಜಶೋದಾಬೇನ್ರೊಂದಿಗಿನ ಅನುಬಂಧ ತಮ್ಮ ಬಾಲ್ಯದಲ್ಲೇ ಏರ್ಪಡುತ್ತೆ. ಆಗಿನ ಕಾಲದಲ್ಲಿ ಗುಜರಾತಿ ಕುಟುಂಬಗಳಲ್ಲಿ ಮಕ್ಕಳ ವಯಸ್ಸು 4ರಿಂದ 5 ವರ್ಷ ಇರುವಾಗಲೇ ಹಿರಿಯರ ಇಷ್ಟದ ಪ್ರಕಾರ ಅವರಿಗೆ ನಿಶ್ಚಿತಾರ್ಥವನ್ನು ನಡೆಸಿ ಮದುವೆ ವಯಸ್ಸು ಬರೋವರೆಗೂ ಕಾದು ವಿವಾಹ ಮಾಡ್ತಾರೆ. ಇದೇ ರೀತಿ ಮೋದಿಯವರ ಜೀವನದಲ್ಲೂ ಆಗುತ್ತೆ. ಮೋದಿಯವರ ಕುಟುಂಬಕ್ಕೆ ಪರಿಚಯಸ್ಥರಾದ ಚಿಮನ್ಲಾಲ್ ರವರ ಮಗಳು ಜಶೋದಾಬೇನ್ 1952ರಲ್ಲಿ ಜನಿಸ್ತಾರೆ. ಅಂದರೆ ಮೋದಿಯವರಿಗೂ ಜಶೋದಾಬೇನ್ ರವರಿಗೂ ವಯಸ್ಸಲ್ಲಿ 1.5 ವರ್ಷದಷ್ಟು ಅಂತರ ಇರುತ್ತೆ. ಜಶೋದಾಬೇನ್ ರವರಿಗೆ 2 ವರ್ಷ ವಯಸ್ಸಿರುವಾಗಲೇ ಅವರ ತಾಯಿ ಅನಾರೋಗ್ಯದಿಂದ ಸಾವನ್ನಪ್ತಾರೆ. ಬಾಲ್ಯದಲ್ಲೇ ಮೋದಿ ಅವರಿಗೆ ಹಾಗೂ ಜಶೋದಾಬೇನ್ ರವರಿಗೆ ನಿಶ್ಚಿತಾರ್ಥ ಮಾಡಿದ್ರು ಕೂಡ ತುಂಬಾ ವರ್ಷಗಳ ನಂತರ ವಿವಾಹ ನಡೆಯುತ್ತೆ. ಸಾಂಪ್ರದಾಯಿಕ ಗುಜರಾತ್ ಕುಟುಂಬಗಳಲ್ಲಿ ಒಂದು ಹುಡುಗಿಗೆ ಬಾಲ್ಯದಲ್ಲಿ ನಿಶ್ಚಿತಾರ್ಥ ಆದರೆ ಜೀವನ ಪೂರ್ತಿ ಅವರನ್ನೇ ಪತಿ ಎಂದು ಭಾವಿಸ್ತಾರೆ. ಜಶೋದಾಬೇನ್ ರವರು ಕೂಡ ತಮ್ಮ ಬಾಲ್ಯದಿಂದಲೇ ಮೋದಿಯವರನ್ನೇ ಪತಿ ಎಂದು ಭಾವಿಸ್ತಾ ಬೆಳೀತಾರೆ. ಮತ್ತೊಂದು ಕಡೆ ಮೋದಿಯವರು ತಮಗೆ 8 ವರ್ಷ ವಯಸ್ಸಿರುವಾಗಿನಿಂದಲೇ RSSನಲ್ಲಿ ಸೇರಿಕೊಂಡು ಅದರಲ್ಲಿ ಚುರುಕಾಗಿ ಕೆಲಸ ಮಾಡಲು ಪ್ರಾರಂಭಿಸ್ತಾರೆ. 8 ವರ್ಷ ವಯಸ್ಸಿಗೇನೆ RSSನಲ್ಲಿ ಸೇರಿದ್ದರಿಂದ ಕೆಲವೇ ದಿನಗಳಲ್ಲಿ RSSನಲ್ಲಿ ಬಾಲ ಸ್ವಯಂ ಸೇವಕ್ಕಾಗಿ ಬದಲಾಗ್ತಾರೆ. RSS ಮೋದಿಯವರ ಮನದಲ್ಲಿ ಆಳವಾಗಿ ನಾಟಿಕೊಳ್ಳುತ್ತೆ. ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು ಎಂಬ ತವಕ ಅವರಲ್ಲಿ ಏರ್ಪಡುತ್ತೆ. ಆದರೆ RSS ಅನ್ನೋದು ವಿವಾಹಗಳಿಗೆ, ವಿವಾಹ ವ್ಯವಸ್ಥೆಗಳಿಗೆ ವಿರೋಧವಾಗಿಲ್ಲದೇ ಇದ್ರೂ ಕೂಡ ಪ್ರಧಾನವಾಗಿ RSS ಅಲ್ಲಿರುವವರು ವಿವಾಹ ಅನ್ನೋದು ವೈಯಕ್ತಿಕ ಬೆಳವಣಿಗೆಗೆ ಅಡ್ಡಿಯಾಗುತ್ತೆ ಅಂತ ಭಾವಿಸ್ತಾರೆ. ಇದರಿಂದ ಮೋದಿಯವರು ಕೂಡ ನಿಶ್ಚಿತಾರ್ಥ ಆದ್ರೂ ವಿವಾಹಕ್ಕೆ ಒಪ್ಪಿಕೊಳ್ಳೋದಿಲ್ಲ. ಆದರೆ ಕುಟುಂಬದವರ ಒತ್ತಡದಿಂದ ಬೇಡ ಅಂತ ಹೇಳುವ ಸಂದರ್ಭ ಇಲ್ಲದಿದ್ದಾಗ ಮೋದಿಯವರಿಗೆ 18 ವರ್ಷ ವಯಸ್ಸಿರುವಾಗ, ಜಶೋದರವರಿಗೆ 17 ವರ್ಷ ವಯಸ್ಸಿರುವಾಗ ಮೋದಿಯವರಿಗೆ ಇಷ್ಟ ಇಲ್ಲದಿದ್ರೂ ಕೂಡ ಮದುವೆಯಾಗ್ತಾರೆ. ಮೋದಿಯವರು ಮದುವೆಯಾಗುವುದಕ್ಕೂ ಮುಂಚೆಯಿಂದಲೇ RSS ಕಾರ್ಯಕಲಾಪಗಳಲ್ಲಿ ಪಾಲ್ಗೊಳ್ತಾ ದೇಶದಲ್ಲಿನ ವಿವಿಧ ಪ್ರಾಂತಗಳಿಗೆ ಪರ್ಯಟನೆ ಮಾಡಲು ಪ್ರಾರಂಭಿಸ್ತಾರೆ. ಆದರೆ ವಿವಾಹವಾದ ಮೇಲೆ ಮೋದಿಯವರ ಮನೆಗೆ ಸೊಸೆಯಾಗಿ ಬಂದ ಜಶೋದಾ ಬೇನ್ರವರಿಗೆ ನನಗೆ ಇಷ್ಟವಿಲ್ಲದಂತೆ ಮದುವೆಯಾಗಿದೆ, ನೀನು ನಿಮ್ಮ ಮನೆಗೆ ಹೋಗಿ ನಿನ್ನ ಓದನ್ನ ಮುಂದುವರಿಸು ಅಂತ ಹೇಳಿ ಮೋದಿಯವರು ಮನೆಯಿಂದ ಹೋಗಿಬಿಡ್ತಾರೆ. ಮದುವೆ ನಂತರನೂ 2 ವರ್ಷಗಳ ಕಾಲ RSSನಲ್ಲಿ ಕೆಲಸ ಮಾಡ್ತಾ ವಿವಿಧ ಪ್ರಾಂತಗಳನ್ನು ಸುತ್ತಾಡ್ತಾರೆ. ನಂತರ 2 ವರ್ಷಗಳಾದ ಮೇಲೆ ಮನೆಗೆ ಹಿಂತಿರುಗಿ ಬರ್ತಾರೆ. ಕುಟುಂಬದವರೆಲ್ಲರೂ ಸೇರಿ ಮೋದಿಯವರನ್ನ ಎಷ್ಟೇ ಬಲವಂತ ಮಾಡಿದ್ರೂ ಕೂಡ ಅವರು ತಮ್ಮ ನಿರ್ಧಾರವನ್ನ ಬದಲಾಯಿಸೋದಿಲ್ಲ. ಆದರೆ ಜಶೋದಾ ಬೇನ್ರವರಿಗೆ ಓದಿಕೊಳ್ಳಲು ಸಹಾಯ ಮಾಡ್ತೇನೆ ಅಂತ ಮೋದಿಯವರು ಮಾತು ಕೊಡ್ತಾರೆ. ಆದರೆ ಇದಕ್ಕೆ ಮೋದಿಯವರ ತಾಯಿಯಾದ ಹೀರಾಬೆನ್ ಒಪ್ಪಿಕೊಳ್ಳೋದಿಲ್ಲ. ಆಕೆ ನಿನ್ನ ಹೆಂಡತಿ, ನಿನ್ನ ಹೆಂಡತಿಯನ್ನ ನೋಡಿಕೊಳ್ಳುವ ಜವಾಬ್ದಾರಿನೂ ನಿನ್ನದೇ ಅಂತ ಹೇಳ್ತಾರೆ. ಆದರೂ ಕೂಡ ಮೋದಿ ಅದಕ್ಕೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಆದರೆ ಮದುವೆಯಾದ ವಿಷಯಗಳ ಬಗ್ಗೆ ಯಶೋದಾ ಬೇನ್ರವರು 2014ರಲ್ಲಿ ಒಂದು ಸಂದರ್ಶನದಲ್ಲಿ ಮಾತನಾಡ್ತಾ ಈ ರೀತಿ ಹೇಳ್ತಾರೆ. ನಾನು ದೇಶವೆಲ್ಲ ಸುತ್ತಾಡ್ತೇನೆ, ನನಗಿಷ್ಟವಾದ ಪ್ರಾಂತಗಳಿಗೆ ಹೋಗ್ತೇನೆ, ನನ್ನ ಜೊತೆ ಇದ್ದು ಏನ್ ಮಾಡ್ತೀಯಾ ಎಂದು ಮೋದಿಯವರು ನನಗೆ ಹೇಳಿದ್ರು ಅಂತ ಹೇಳ್ತಾರೆ. ಜಶೋದಾ ಬೇನ್ರವರು, ನಾನು ಅತ್ತೆಯ ಮನೆಯಲ್ಲಿ 3 ವರ್ಷಗಳು ಇದ್ರೂ ಕೂಡ ನಾನು ಮೋದಿಯವರೊಂದಿಗೆ ಕೇವಲ 3 ತಿಂಗಳು ಮಾತ್ರ ಇದ್ದೆ ಅಂತ ಹೇಳ್ತಾರೆ. ಮೋದಿಯವರು ಜಶೋದಾ ಬೇನ್ರನ್ನ ಬಿಟ್ಟು ಹೋದ ಮೇಲೆ ಅವರು ತಮ್ಮ ತವರು ಮನೆಗೆ ಮರಳಿ ಹೋಗ್ತಾರೆ. ಯಾವುದಾದ್ರೂ ಮುಖ್ಯವಾದ ಸಮಾರಂಭಗಳಿಗೆ ಅವರು ಅತ್ತೆಯ ಮನೆಗೆ ಹೋದರೂ ಕೂಡ ಮೋದಿಯವರು ಅಲ್ಲಿಗೆ ಬರುತ್ತಾ ಇರಲಿಲ್ಲ. ಹೀಗೆ ವರ್ಷಗಳು ಕಳೆದಂತೆ ಜಶೋದಾ ಬೇನ್ರವರಿಗೆ ಮೋದಿಯವರ ಕುಟುಂಬದ ಮಧ್ಯೆ ದೂರ ಹೆಚ್ಚಾಗುತ್ತೆ. ಜಶೋದಾ ಬೇನ್ರವರಿಗೆ ಬಾಲ್ಯದಲ್ಲೇ ನಿಶ್ಚಿತಾರ್ಥ ಆಗಿ ಮೋದಿಯವರನ್ನ ತನ್ನ ಪತಿಯಾಗಿ ಸ್ವೀಕರಿಸಿದ್ದರಿಂದ ಅವರು ಮತ್ತೊಂದು ಮದುವೆಯನ್ನು ಮಾಡಿಕೊಳ್ಳೋದಿಲ್ಲ. ಹಾಗೇನೆ ಮೋದಿಯವರು ಕೂಡ ಅವರಿಗೆ ಕಾನೂನುಬದ್ಧವಾಗಿ ವಿಚ್ಛೇದನ ಕೊಡೋದಿಲ್ಲ. ಈ ರೀತಿ ಮೋದಿಯವರ ವಿವಾಹ ಬಂಧನ ಅಸಂಪೂರ್ಣವಾಗಿ ಅಂತ್ಯಗೊಳ್ಳುತ್ತೆ. ಆದರೆ ಮೋದಿಯವರು ಬಿಟ್ಟು ಹೋದ ಮೇಲೆ ಜಶೋದಾ ಬೇನ್ರವರು ತಮ್ಮ ವೈಯಕ್ತಿಕ ಜೀವನದ ಮೇಲೆ ದೃಷ್ಟಿ ಇಡ್ತಾರೆ. ಮಧ್ಯದಲ್ಲೇ ನಿಲ್ಲಿಸಿದ ಓದನ್ನ ಮತ್ತೆ ಮುಂದುವರಿಸ್ತಾರೆ. 1974ರಲ್ಲಿ SSCನ ಪೂರ್ಣಗೊಳಿಸ್ತಾರೆ. 1976ರಲ್ಲಿ ಟೀಚರ್ ಟ್ರೈನಿಂಗ್ನ ಪೂರ್ಣಗೊಳಿಸ್ತಾರೆ. ಟೀಚರ್ ಟ್ರೈನಿಂಗ್ ಮುಗಿದ 2 ವರ್ಷದಲ್ಲಿ 1978ರಲ್ಲಿ ಸರ್ಕಾರಿ ಶಿಕ್ಷಕಿಯಾಗಿ ಉದ್ಯೋಗ ಬರುತ್ತೆ. 1978ರಿಂದ ಹಿಡಿದು 1990ರವರೆಗೂ ಗುಜರಾತ್ನ ಬನಸ್ಕಾ ಜಿಲ್ಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾರೆ. ಇದಾದ ನಂತರ ಗುಜರಾತ್ನ ರಾಜಾನಸ ಎಂಬ ಗ್ರಾಮಕ್ಕೆ ಟ್ರಾನ್ಸ್ಫರ್ ಆಗ್ತಾರೆ. ಆದರೆ ಜಶೋದಾರವರು ವೃತ್ತಿ ಜೀವನದಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ, ಯಾವಾಗ ರಿಟೈರ್ ಆಗಿದ್ದಾರೆ ಅನ್ನೋ ವಿಷಯಗಳನ್ನು ಗೌಪ್ಯವಾಗೇ ಇಟ್ಟಿದ್ದಾರೆ. ಪ್ರಸ್ತುತ ಅವರು ಟೀಚರ್ ಆಗಿ ರಿಟೈರ್ಡ್ ಆಗಿದ್ದಾರೆ. ತಿಂಗಳಿಗೆ 14,000 ರೂಪಾಯಿ ಪೆನ್ಷನ್ ಬರುತ್ತೆ. ಅವರು ಅದೇ ಹಣದಿಂದ ಜೀವನ ಸಾಗಿಸ್ತಿದ್ದಾರೆ. ಆದರೆ 1985ರಿಂದ ಬಿಜೆಪಿಯಲ್ಲಿ ಸೇರಿದ ಮೋದಿಯವರು ರಾಜಕೀಯ ಮಾಡ್ತಾರೆ. 1994 ಬರುವುದರೊಳಗೆ ಗುಜರಾತ್ ಚುನಾವಣೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾರೆ. 1998ರ ಚುನಾವಣೆಯಲ್ಲಿ ಅವರು ಗುಜರಾತ್ ಅಸೆಂಬ್ಲಿ ಎಲೆಕ್ಷನ್ಸ್ನ ಮುಂದೆ ನಿಂತು ನಡೆಸ್ತಾರೆ. ಪಕ್ಷದ ವ್ಯವಹಾರಗಳನ್ನು ನಡೆಸ್ತಾ ಇದ್ರೂ ಕೂಡ ಅವರು ಎಂದೂ ರಾಜಕೀಯದಲ್ಲಿ ಪ್ರತ್ಯಕ್ಷವಾಗಿ ಸ್ಪರ್ಧೆ ಮಾಡಿಲ್ಲ. 2001ರಲ್ಲಿ ಗುಜರಾತ್ ಶಾಸನಸಭೆಯಲ್ಲಿ ಸದಸ್ಯರಾಗಿಲ್ಲದೇನೆ ಅವರು ಮುಖ್ಯಮಂತ್ರಿಯಾಗ್ತಾರೆ. ಇದರಿಂದ ಎಲ್ಲೂ ಅವರ ಹೆಂಡತಿಯ ಬಗ್ಗೆ ಪ್ರಸ್ತಾವನೆ ಮಾಡುವ ಸಂದರ್ಭ ಬರೋದಿಲ್ಲ. ಅವರ ಕುಟುಂಬದ ಬಗ್ಗೆನೂ ಚರ್ಚೆ ನಡೆಯೋದಿಲ್ಲ. ಆದರೆ 2002ರಲ್ಲಿ ರಾಜ್ಕೋಟ್ ಲೋಕಸಭಾ ಎಲೆಕ್ಷನ್ಸಲ್ಲಿ ಸ್ಪರ್ಧಿಸುವ ಸಂದರ್ಭದಲ್ಲಿ ಸಮರ್ಪಿಸುವ ಅಫಿಡವಿಟ್ ಅಲ್ಲೂ ಕೂಡ ಅವರು ತಮ್ಮ ಹೆಂಡತಿಯ ಹೆಸರನ್ನ ಎಲ್ಲೂ ಪ್ರಸ್ತಾವನೆ ಮಾಡೋದಿಲ್ಲ. 2001, 2002, 2007, 2012 ಹೀಗೆ ಸತತವಾಗಿ 4 ಬಾರಿ ಮುಖ್ಯಮಂತ್ರಿಯಾದಾಗಲೂ ಕೂಡ ಅವರು ಎಂದೂ ತಮ್ಮ ಕುಟುಂಬದ ಬಗ್ಗೆಯಾಗಲಿ ತಮ್ಮ ಮಡದಿ ಬಗ್ಗೆಯಾಗಲಿ ಪ್ರಸ್ತಾವನೆ ಮಾಡೋದಿಲ್ಲ. ನಾನು ಒಬ್ಬಂಟಿಗ ಅಂತ ಹೇಳ್ಕೊಂಡು ಬರ್ತಾರೆ. ಇನ್ನು ಮತ್ತೊಂದು ಕಡೆ ತನ್ನ ಪತಿ ಮುಖ್ಯಮಂತ್ರಿಯಾದರೂ ಕೂಡ ಜಶೋದಾಬೆನ್ರವರು ಎಲ್ಲಿನೂ ತಮ್ಮ ವಿವಾಹ ಸಂಬಂಧದ ಬಗ್ಗೆ ಹೇಳೋದಿಲ್ಲ. ಸರಳ ಜೀವನವನ್ನೇ ಜೀವಿಸ್ತಾರೆ. ಆದರೆ 2002ರಲ್ಲಿ ಮೋದಿಯವರು ಮುಖ್ಯಮಂತ್ರಿಯಾದ ಮೇಲೆ ಇಂಡಿಯನ್ ಎಕ್ಸ್ಪ್ರೆಸ್ ರವರು ಜಶೋದಾರವರನ್ನ ಸಂದರ್ಶಿಸಲು ಪ್ರಯತ್ನಿಸಿದಾಗ ಅವರು ತಮ್ಮ ಮದುವೆಯ ಬಗ್ಗೆ ಮಾತನಾಡಲು ತಿರಸ್ಕರಿಸ್ತಾರೆ. ಆದರೆ 2014ರಲ್ಲಿ ಮೋದಿಯವರನ್ನ ಬಿಜೆಪಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಪ್ರಕಟಿಸಿದಾಗ ಅವರು 2014ರ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸುವಾಗ ಸಮರ್ಪಿಸುವ ಅಫಿಡವಿಟ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವರ ಹೆಂಡತಿಯ ಹೆಸರನ್ನ ಪ್ರಸ್ತಾವನೆ ಮಾಡ್ತಾರೆ. 2001ರಿಂದ ಮುಖ್ಯಮಂತ್ರಿಯಾಗಿದ್ದ ವ್ಯಕ್ತಿ ಎಂದೂ ಕೂಡ ತನ್ನ ಮಡದಿಯ ಬಗ್ಗೆ ಪ್ರಸ್ತಾವನೆ ಮಾಡದ ವ್ಯಕ್ತಿ ಒಂದೇ ಸಲ ತಮ್ಮ ಅಫಿಡವಿಟಲ್ಲಿ ಹೆಂಡತಿಯ ಹೆಸರನ್ನ ತೆಗೆದದ್ದು ದೊಡ್ಡ ಚರ್ಚೆಗೆ ಗ್ರಾಸವಾಗುತ್ತೆ. ಇದರಿಂದ ಜಶೋದ ಯಾರು ಅಂತ ಭೇದಿಸಲು ಮೀಡಿಯಾ ಸಂಸ್ಥೆಗಳು ಗುಜರಾತಲ್ಲಿ ಮೋದಿಯವರ ಗ್ರಾಮದಲ್ಲಿ ಮೋದಿಯವರ ಇತರೆ ಕುಟುಂಬ ಸದಸ್ಯರನ್ನ ಸಂದರ್ಶಿಸಿ ಜಶೋದಾರವರ ಬಗ್ಗೆ ವಿವರಗಳನ್ನ ಕಲೆ ಹಾಕ್ತಾರೆ. ಆದರೆ ಸ್ವತಃ ಮೋದಿಯವರೇ ಮಡದಿಯ ಹೆಸರನ್ನ ಪ್ರಸ್ತಾವನೆ ಮಾಡಿದ್ದರಿಂದ ಜಶೋದಾ ಬೇನ್ರವರು ಕೆಲವೊಂದು ಮೀಡಿಯಾಗಳಿಗೆ ಇಂಟರ್ವ್ಯೂ ಕೊಡ್ತಾರೆ. ಆ ಇಂಟರ್ವ್ಯೂಗಳಲ್ಲಿ ಅವರು, ನಾನು ಮೋದಿಯವರ ಬಗ್ಗೆ ಕೆಟ್ಟದಾಗಿ ಮಾತನಾಡೋದಿಲ್ಲ, ಆದರೆ ಯಾರಾದರೂ ಕೆಟ್ಟದಾಗಿ ಮಾತನಾಡಿದ್ರೆ ಸಹಿಸೋದಿಲ್ಲ ಅಂತ ಹೇಳ್ತಾರೆ. ಈ ಒಂದು ಸ್ಟೇಟ್ಮೆಂಟಿಂದ ಅವರಿಗೆ ಮೋದಿಯವರ ಮೇಲೆ ಎಷ್ಟು ಪ್ರೀತಿ ಅಭಿಮಾನ ಇದೆ ಅನ್ನೋದು ಗೊತ್ತಾಗುತ್ತೆ. 2014ರಲ್ಲಿ ಮೋದಿಯವರು ಪ್ರಧಾನಿಯಾಗಿ ಜಯ ಸಾಧಿಸಿದ ಮೇಲೆ ಜಶೋದರವರ ಪಾಪ್ಯುಲಾರಿಟಿ ಮತ್ತಷ್ಟು ಹೆಚ್ಚಾಗುತ್ತೆ. ನ್ಯಾಷನಲ್ ಮೀಡಿಯಾಗಳಲ್ಲಿ ಅವರನ್ನು ತೋರಿಸೋದು, ಇಂಟರ್ವ್ಯೂ ಮಾಡೋದನ್ನ ಮಾಡ್ತಾರೆ. ಇದರಿಂದ ಜಶೋದಾರವರಿಂದ ಮೋದಿಯವರ ರಾಜಕೀಯ ಭವಿಷ್ಯತ್ತಿಗೆ ಏನಾದರೂ ಅಪಾಯ ನಡೆಯುತ್ತೇನೋ ಅಂತ ಬಿಜೆಪಿ ಭಾವಿಸುತ್ತೆ. ಇದರಿಂದ ಜಶೋದಾರವರಿಗೆ ಗೊತ್ತಿಲ್ಲದಂತೇನೆ ಅವರ ಸುತ್ತಲೂ ಸೀಕ್ರೆಟ್ ಏಜೆಂಟ್ಸ್ನ ಇರಿಸ್ತಾರೆ. ಸೆಕ್ಯೂರಿಟಿ ಹೆಸರಿಂದ 2014ರಿಂದ ಗುಜರಾತ್ ಪೊಲೀಸರು ಅವರನ್ನ ರಕ್ಷಿಸಲು ಪ್ರಾರಂಭಿಸ್ತಾರೆ. ವಾಸ್ತವವಾಗಿ ಇದೊಂದು ಸೆಕ್ಯೂರಿಟಿಯೊಂದೇ ಅಲ್ಲ, ಅವರನ್ನ ರಾಜಕೀಯವಾಗಿ ಇತರೆ ಪಕ್ಷದವರು ಅವರಿಗೆ ಅನುಕೂಲವಾಗುವಂತೆ ಮಾತನಾಡಿಸಿದ್ರೆ ಪ್ರಧಾನಿ ಹುದ್ದೆಗೆ ತೊಂದರೆಯಾಗುತ್ತೆ. ಸೊ ಇದರಿಂದ ಅವರಿಗೆ ಸೆಕ್ಯೂರಿಟಿ ಹೆಸರಿಂದ ಅವರ ಮೇಲೆ ಕಣ್ಣಿಟ್ಟಿರ್ತಾರೆ. ಆದರೆ ಜಶೋದಾರವರು ತನ್ನ ಸುತ್ತಲೂ ಸೆಕ್ಯೂರಿಟಿ ಇರಿಸಿ ತನಗೆ ಸ್ವತಂತ್ರವಿಲ್ಲದಂತೆ ಮಾಡ್ತಿದ್ದಾರೆ ಅಂತ ಕೆಲವೊಂದು ಸಲ ಬಾಧೆನೂ ಪಟ್ಟಿದ್ದಾರೆ. ಆದರೆ ಕಾನೂನಿನ ಪ್ರಕಾರ ನೋಡೋದಾದ್ರೆ ಪ್ರಧಾನಮಂತ್ರಿಯ ಹೆಂಡತಿಗೂ ಕೂಡ ಸೆಕ್ಯೂರಿಟಿ ಒದಗಿಸಬಹುದು. 2015 ಜನವರಿ 1ರಂದು ಸರ್ಕಾರಿ ಸಂಸ್ಥೆಯಾದ ದೂರದರ್ಶನ್ ಜಶೋದಾರವರೊಂದಿಗೆ ರೇಡಿಯೋ ಇಂಟರ್ವ್ಯೂ ಮಾಡುತ್ತೆ. ಇದರಿಂದ ಕೇಂದ್ರ ಸರ್ಕಾರ ಈ ವ್ಯವಹಾರದ ಮೇಲೆ ಸೀರಿಯಸ್ ಆಗುತ್ತೆ. ಅವರನ್ನ ಇಂಟರ್ವ್ಯೂ ಮಾಡಿದ್ದ ಪ್ರೋಗ್ರಾಮ್ ಡೈರೆಕ್ಟರಿಂದ ಹಿಡಿದು ಅನೇಕ ಎಂಪ್ಲಾಯೀಸ್ನ ಗುಜರಾತಿಂದ 2500 ಕಿಲೋಮೀಟರ್ನಷ್ಟು ದೂರದಲ್ಲಿರುವ ಪೋರ್ಟ್ ಬ್ಲೇರ್ಗೆ ಟ್ರಾನ್ಸ್ಫರ್ ಮಾಡುತ್ತೆ. 2015ರಲ್ಲಿ ಜಶೋದಾರವರು ವಿದೇಶದಲ್ಲಿರುವ ತಮ್ಮ ಬಂಧುಗಳನ್ನು ಭೇಟಿ ಮಾಡಲು ಪಾಸ್ಪೋರ್ಟ್ಗೋಸ್ಕರ ಅಪ್ಲೈ ಮಾಡ್ತಾರೆ. ಆದರೆ ಅವರಿಗೂ ಮೋದಿಯವರಿಗೂ ಕಾನೂನುಬದ್ಧವಾಗಿ ವಿಚ್ಛೇದನವಾಗಿಲ್ಲ. ಇದರಿಂದ ಪಾಸ್ಪೋರ್ಟ್ಗೋಸ್ಕರ ಹಾಕಿದ ಅಪ್ಲಿಕೇಶನ್ನಲ್ಲಿ ಪತಿಯ ಅನುಮತಿ ಇದೆ ಅಂತ ಸಹಿ ಇರಬೇಕು. ಆದರೆ ಪತಿಯಾದ ಮೋದಿಯವರ ಸಹಿ ಇಲ್ಲದೇ ಇದ್ದಿದ್ದರಿಂದ ಅವರ ಪಾಸ್ಪೋರ್ಟ್ನು ಕ್ಯಾನ್ಸಲ್ ಆಗುತ್ತೆ. ಜಶೋದಾರವರು ಹೆಚ್ಚಾಗಿ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಸರಳ ಜೀವನವನ್ನ ಜೀವಿಸ್ತಾರೆ. ಅವರು ಯಾವುದೇ ಪ್ರೋಗ್ರಾಮ್ ಅಲ್ಲಿ ಪಾಲ್ಗೊಂಡ್ರೂ ಕೂಡ ರಾಜಕೀಯಗಳ ಬಗ್ಗೆ ಮಾತನಾಡೋದಿಲ್ಲ. ಮೋದಿಯವರು ಅವರನ್ನ ಮದುವೆಯಾದ 3 ತಿಂಗಳಿಗೆ ಬಿಟ್ಟು ಹೋದ್ರೂ ಕೂಡ, ಪತಿ ಮುಖ್ಯಮಂತ್ರಿಯಾದಾಗ್ಲೂ ಕೂಡ, ಪ್ರಧಾನಮಂತ್ರಿಯಾದಾಗ್ಲೂ ಕೂಡ ಜಶೋದಾರವರು ಮಾತ್ರ ಅವರ ಪತಿಯ ಬಗ್ಗೆ ಆಗಲಿ ಅವರ ಪ್ರತಿಷ್ಠೆಗೆ ಅವಮಾನ ಆಗುವ ರೀತಿಯಾಗಲಿ ಎಂದೂ ಮಾತನಾಡಿಲ್ಲ. ಈಗಲೂ ಮೋದಿಯವರು ನನ್ನನ್ನು ಆಹ್ವಾನಿಸಿದ್ರೆ ಅವರಿಗೆ ಸೇವೆ ಮಾಡಲು ಸಿದ್ಧನಾಗಿದ್ದೇನೆ ಅಂತ ಜಶೋದಾರವರು ಹೇಳ್ತಿದ್ದಾರೆ. ಇದರಿಂದ ಇಂದಲ್ಲ ನಾಳೆ ಇವರಿಬ್ರು ಒಂದಾಗ್ಲಿ ಅಂತ ನಾವೆಲ್ಲರೂ ಬಯಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ರೀತಿ ಮತ್ತಷ್ಟು ಆಸಕ್ತಿಯಾದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.